ಶಿವಮೊಗ್ಗ ಯೂನಿವರ್ಸಿಟಿಯನ್ನ ಕಳೆದ ಶಿವಪ್ಪ ನಾಯಕ ಹೆಸರಿನಲ್ಲಿ ಮಾಡಿದಾಗ 2008ರಲ್ಲಿ ಯಡಿಯೂರಪ್ಪನವರು ಘೋಷಣೆ ಮಾಡ್ತಾರೆ. ಆದರೆ 2008ರ ನಂತರ ಅವರ ಆಡಳಿತ ಅವಧಿನಲ್ಲಿ ಅದಕ್ಕೆ ಯಾವುದೇ ಥರದ ಒಂದು ಚಾಲನೆ ಸಿಕ್ಕಲ್ಲ. 2013ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಗೋಡು ತಿಮ್ಮಪ್ಪನವರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಾಗ ಎಲ್ಲ ಥರದ ಶಕ್ತಿಯನ್ನು ತುಂಬಿ ಚಾಲನೆಯನ್ನು ಕೊಟ್ಟರು. ರೈತರ ಬಗ್ಗೆ ಏನೆಲ್ಲ ಕಾಳಜಿ ಇರ್ತಕ್ಕಂಥವ್ರು ಮಾತ್ರ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ. ಕೆಲವರು ಘೋಷಣೆಯಲ್ಲೇ ಕಾಲ ಕಳೀತಾರೆ, ಕೆಲವರು ಕೆಲಸ ಮಾಡಿ ಕಳೀತಾರೆ. ಇಷ್ಟೇ ವ್ಯತ್ಯಾಸ. ನಾನು ಇದನ್ನ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಬರಗಾಲ ಬಂತು ಮೊದಲನೇ ವರ್ಷ, ಕೇಂದ್ರ ಸರ್ಕಾರ ಕೊಡದೇ ಇದ್ರು ನಾವು ಕೊಡ್ಲೇಬೇಕು ಅನ್ನೋ ಒಂದು ಪಟ್ಟು ಹಿಡ್ದು ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಕೃಷ್ಣ ಬೈರೇಗೌಡರಿಗೆ 10 ಸಾರಿ ಕಳಿಸಿದ್ರು. ಕೇಂದ್ರ ಸರ್ಕಾರದ ಮಂತ್ರಿಗಳ ಹತ್ರ, ಹಣಕಾಸಿನ ಸಚಿವರ ಹತ್ರ 10 ಬಾರಿ ಕಳಿಸಿದ್ರು, ಕೊಡ್ಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ಗೆ AG ಕರೆದು ಸುಪ್ರೀಂ ಕೋರ್ಟ್ಗೆ ದಾವಾ ಹಾಕ್ಬೇಕು ಅಂತೇಳಿ ಕೇಸ್ ಹಾಕಿ 3,454 ಕೋಟಿಯನ್ನ ಕೇಂದ್ರ ಸರ್ಕಾರದಿಂದ ರಿಲೀಸ್ ಮಾಡಿಸಿ ಕೊಟ್ಟಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು. ಇವತ್ತು ಇಲ್ಲಿಂದ ಹೋಗ್ತಕ್ಕಂಥ ಎಂಪಿಗಳು, ಇಲ್ಲಿಂದ ಕರ್ನಾಟಕವನ್ನ ಹೋಗಿ ಮಂತ್ರಿ ಆಗಿರ್ತಕ್ಕಂಥ 4 ಜನ ಏನ್ ಮಾಡ್ತಿದ್ರು ಅಂತ ನೀವು ಕೇಳಲ್ಲ, ಅವರು ಅದ್ರ ಬಗ್ಗೆ ಮಾತನಾಡಲ್ಲ. ಬಹುಶಃ ಇನ್ನೂ ಅನೇಕ ಆರ್ಥಿಕವಾಗಿ ನಮ್ಮ ರಾಜ್ಯವನ್ನ ಕಡೆಗಣಿಸ್ತಾ ಇರ್ತಕ್ಕಂಥ ವಿಚಾರ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ, ಟೈಮ್ ಆಗುತ್ತೆ. ಅನೇಕ ಬಾರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಒಂದು ಬಾರಿ ನಾವು ಪ್ರತಿಭಟನೆಯೂ ಮಾಡಿದೀವಿ ಅವರ ನಾಯಕತ್ವದಲ್ಲಿ ದೆಹಲಿಯಲ್ಲಿ ಹೋಗಿ ಆರ್ಥಿಕವಾಗಿ ಅಸಮಾಧಾನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮೊನ್ನೆ ಗುಲ್ಬರ್ಗದಲ್ಲಿ ನೆಟ್ಟೆ ರೋಗನ ಘೋಷಣೆ ಮಾಡೋಗಿದ್ದಂತ ಬೊಮ್ಮಾಯಿನವ್ರದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ, ನಾನು ಕೃಷಿ ಸಚಿವ ಆದ್ಮೇಲೆ 2,213 ಕೋಟಿ ಹಣವನ್ನ ನಾವು ಕೊಟ್ಟಿದ್ದೀವಿ. ಹಾಲಿಗೆ 5 ರೂಪಾಯಿ ಸಬ್ಸಿಡಿಯನ್ನ 600 ಕೋಟಿ ಬ್ಯಾಲೆನ್ಸ್ ಇದ್ದದನ್ನ ಕ್ಲಿಯರ್ ಮಾಡಿದಂಥದ್ದು ಸಿದ್ದರಾಮಯ್ಯನವರು. ಮೊನ್ನೆ ಮಳೆ ಹೆಚ್ಚಾಗಿ ಆ ಭಾಗದ ಹೆಚ್ಚು ಪ್ರದೇಶದಲ್ಲಿ ಹಾನಿಯಾದಾಗ ಒಂದೇ ವಾರದಲ್ಲಿ ಪ್ರದೇಶವನ್ನ ವೀಕ್ಷಣೆ ಮಾಡಿ NDRF ನಲ್ಲಿ 8,500 ಇದ್ರೆ ರಾಜ್ಯ ಸರ್ಕಾರದಿಂದನೂ 8,500 ಘೋಷಣೆ ಮಾಡಿ ಇಡೀ ರಾಜ್ಯದ 13 ಲಕ್ಷ ಹೆಕ್ಟೇರ್ಗೆ ಪರಿಹಾರವನ್ನ ಕೊಟ್ಟಂತ ಕೀರ್ತಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಅದಾದ ಮೇಲೆ 2-3 ರಾಜ್ಯಕ್ಕೆ ಹಾನಿಯಾದಂಥ ರಸ್ತೆಗಳು ಅಥವಾ ಮನೆಗಳು ಅಥವಾ ಬೇರೆ ಬೇರೆ ಹಾನಿಯಾದಂಥ ಇದಕ್ಕೆ ಪರಿಹಾರವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಮೆಮೊರಂಡಮ್ ಮುಖ್ಯಮಂತ್ರಿಯವರೇ ಪ್ರಧಾನಮಂತ್ರಿ ಭೇಟಿ ಮಾಡಿದ್ರು, ಕಂದಾಯ ಮಂತ್ರಿಯವರು ಹೋಗಿ ಇಲ್ಲಿವರೆಗೆ ಅದರ ಚಕಾರ ಎತ್ತಿಲ್ಲ.
ಟಿವಿ ಬತ್ತಲ್ವಂತೆ
ಇವತ್ತು 60 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳ MSP ನಲ್ಲಿ ಘೋಷಣೆ ಮಾಡೋದು 24 ಟನ್ಗೆ 24,000, ಆದರೆ ಖರೀದಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ.
ಮಾಮ ಅವ್ರಿಗೆ ಹೇಳು, ಟಿವಿ ಬತ್ತಲ್ವಂತೆ ಅಂತ. ಟಿವಿ.